ನನಗೆ ಇದು ಓಡಲ್ಲ ಅನ್ನೋದು ನನ್ನ ತಲೆಯಲ್ಲಿ ಶುರುವಿಂದ ಗೊತ್ತು ನನಗೆ.
Ups and downs I have seen. It is cinema.
ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಕಲಾವಿದರು ಯಾವಾಗಲೂ ಸ್ಟಾರ್ಗಳಾಗಿರುವುದಿಲ್ಲ. ಎಲ್ಲರ ಬೇಡಿಕೆಯು ಒಂದಲ್ಲ ಒಂದು ದಿನ ಕುಸಿದೇ ಕುಸಿಯುತ್ತೆ. ಕೆಲವೊಮ್ಮೆ ಅವಕಾಶಗಳ ಕೊರತೆಯೂ ಎದುರಾಗುತ್ತೆ. ಮತ್ತೊಮ್ಮೆ ಸಿನಿಮಾ ನಿರ್ಮಾಣದಿಂದ ಕೂಡ ಸಾಕಷ್ಟು ನಷ್ಟ ಉಂಟಾಗುತ್ತೆ. ಇಂದಿನ ವಿಡಿಯೋದಲ್ಲಿ ಹೀಗೆ ಕಷ್ಟದಿಂದ ಹೊರಬರಲು ಮನೆ ಆಸ್ತಿ ಮಾರಿಕೊಂಡ ಕನ್ನಡದ ನಟರ ಪಟ್ಟಿಯನ್ನ ನೋಡೋಣ. ಕನ್ನಡ ಚಿತ್ರರಂಗದ ಹಿರಿಯ ನಟ shrinivas murthy ಅವರು ಎರಡು ಜೊತೆ ಬಟ್ಟೆ ಹಾಗೂ ಒಂದು ಸೂಟ್ ಕೇಸ್ ಹಿಡಿದು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಬಂದ್ರು. ಮೊದಲು ಸರ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದ ಇವರು ಆನಂತರ ನಾಟಕದ ಗೀಳು ಅಂಟಿಸಿಕೊಂಡ್ರು. ಆ ಬಳಿಕ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾದ ಇವರು ನಟ, ನಿರ್ಮಾಪಕ ಹಾಗೂ ನಿರ್ದೇಶಕರಾಗಿ ಗುರುತಿಸಿಕೊಂಡ್ರು. ತಮಿಳಿನ ಕಾಲತ್ತಿಲ್ಲೆಂಬ ಚಿತ್ರದಲ್ಲಿ ನಾಯಕನಾಗಿಯೂ ನಟಿಸಿದ್ರು. ಸಿನಿಮಾದಿಂದ ಬಂದ ಹಣದಲ್ಲಿ ಅವರು ಕತ್ರಿಗುಪ್ಪೆಯಲ್ಲಿ ದೊಡ್ಡ ಮನೆ ಕಟ್ಟಿಸಿದ್ರು. ನಂತರ ವಿವಿಧೆಡೆ ಏಳು ಸೈಟ್ ಕೂಡ ತೆಗೆದುಕೊಂಡ್ರು. ಎಂಟು ಸಿನಿಮಾ ನಿರ್ಮಾಣ ಮಾಡಿ ಮನೆ, ಆಸ್ತಿ ಎಲ್ಲವನ್ನ ಕಳೆದುಕೊಂಡ್ರು. ಸದ್ಯ ಅವರು ಮಗ, ಸೊಸೆ, ಮಕ್ಕಳ ಜೊತೆಗೆ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಆದ್ರೆ ಇದಕ್ಕೆಲ್ಲ ಅವರಿಗೆ ಕೊಂಚವೂ ಬೇಸರವಿಲ್ಲವಂತೆ. ಈಗ ಅವರು ಜೀ ಕನ್ನಡದ ಸತ್ಯ ಧಾರಾವಾಹಿ ಜೊತೆಗೆ ಕೆಲ ಸಿನಿಮಾಗಳಲ್ಲಿಯೂ ಪೋಷಕ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ದ್ವಾರಕೀಶ್. ಇತ್ತೀಚೆಗೆ ನಿಧನರಾದ ಕನ್ನಡ ಚಿತ್ರರಂಗದ ಹಿರಿಯ ನಟ ದ್ವಾರಕೀಶ್ ಅವರು ನಿರ್ಮಾಪಕರಾಗಿ ದೊಡ್ಡ ಹೆಸರು ಗಳಿಸಿದ್ರು. ಇಪ್ಪತ್ತೇಳನೇ ವಯಸ್ಸಿನಲ್ಲಿಯೇ ನಿರ್ಮಾಪಕರಾಗಿದ್ದ ಅವರು ಎಷ್ಟು ಹಿಟ್ ಕಂಡರೋ ಅಷ್ಟೇ ಸೋಲು ಕೂಡ ಕಂಡರು. ಆ ಸೋಲು ದ್ವಾರಕೀಶ್ ಅವರನ್ನ ಏಳಲು ಬಿಡಲೇ ಇಲ್ಲ. ಆರರಿಂದ ಏಳು ಬಂಗಲೆಗಳನ್ನ ಕಟ್ಟಿಸಿದ್ದ ದ್ವಾರಕೀಶ್ ಅವುಗಳನ್ನ ಮಾರಿಕೊಂಡ್ರು. ಸಿನಿಮಾದಲ್ಲಿ ಆದ ನಷ್ಟದಿಂದಾಗಿ ಅವರ ಬಳಿ ಇದ್ದ ದುಬಾರಿ ಕಾರು ಕೂಡ ಹೋಯಿತು. ಚಿದಾನಂದ್. ನಟ ಚಿದಾನಂದ್ ಪಾಪಪಂಡು ಧಾರಾವಾಹಿ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯತೆ ಗಳಿಸಿದವರು. ಸದ್ಯ ಅವರು ಮನೆ ಮಾರಿಕೊಂಡು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಅವಕಾಶಗಳ ಕೊರತೆ ಅವರನ್ನ ಆರ್ಥಿಕ ಸಂಕಷ್ಟಕ್ಕೆ ದೂಡಿತ್ತು. ಹೀಗಾಗಿ ಅವರು ಸ್ವಂತ ಮನೆ ಮಾರಿಕೊಂಡು ಬಾಡಿಗೆ ಮನೆಯಲ್ಲಿ ಇರಬೇಕಾದ ಪರಿಸ್ಥಿತಿ ಬಂತು. ಈ ಬಗ್ಗೆ ಜೋಡಿ ನಂಬರ್ ಒನ್ ಕಾರ್ಯಕ್ರಮದಲ್ಲಿ ಹೇಳಿಕೊಂಡು ಕಣ್ಣೀರು ಹಾಕಿದ್ರು. ರವಿಚಂದ್ರನ್. ಸ್ಯಾಂಡಲ್ವುಡ್ನಲ್ಲಿ ಹೊಸ ಕ್ರೇಜ್ ಹುಟ್ಟು ಹಾಕಿದವರು, ಸಿನಿಮಾನೇ ಉಸಿರು ಅಂತ ನಂಬಿರುವವರು ಕ್ರೇಜಿ ಸ್ಟಾರ್ ರವಿಚಂದ್ರನ್. ಇವರು ನಟನಾಗಿ ಮಾತ್ರವಲ್ಲದೆ ನಿರ್ಮಾಪಕ, ನಿರ್ದೇಶಕ, ಸಂಗೀತಗಾರರಾಗಿದ್ದಾರೆ.
ಇವರ ತಂದೆ ವೀರಸ್ವಾಮಿ ಖ್ಯಾತ ನಿರ್ಮಾಪಕ ಹಾಗೂ ಫೈನಾನ್ಸ್ ಮಾಡುತ್ತಿದ್ದರು. ತಂದೆ ಸ್ಥಾಪಿಸಿದ ಈಶ್ವರಿ ಸಂಸ್ಥೆ ಮೂಲಕ ರವಿಚಂದ್ರ ಹಲವು ಚಿತ್ರಗಳನ್ನ ನಿರ್ಮಿಸಿದ್ದಾರೆ. ಜೊತೆಗೆ ಸಿನಿಮಾ ನಿರ್ಮಾಣದಿಂದ ಸಾಕಷ್ಟು ಹಣ ಕಳೆದುಕೊಂಡಿದ್ದಾರೆ. ಈ ಹಿಂದೆ ರವಿಚಂದ್ರನ್ ಅವರು ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಮನೆ ಮಾರಿ ಹೊಸ ಕೆರೆಹಳ್ಳಿಯಲ್ಲಿರುವ ಮನೆಗೆ ಶಿಫ್ಟ್ ಆಗಿದ್ದಾರೆ ಎಂಬ ಮಾತು ಕೇಳಿಬಂದಿತ್ತು. ಈ ಬಗ್ಗೆ ಪ್ರತಿಕ್ರಿಯಿಸಿದ್ದ ಕ್ರೇಜಿ ಸ್ಟಾರ್, ನಾನು ಸಾಲ ಮಾಡಿದೆ, ದುಡ್ಡು ಕಳೆದುಕೊಂಡೆ ಅಂತಾರೆ.
ನನ್ನ ಮಗಳ ಮದುವೆ ಫೈನಾನ್ಷಿಯಲ್ ತುಂಬ ಟೈಟ್ ಆಗಿತ್ತು ನನಗೆ.
ನಾನು ಹಣ ಕಳೆದುಕೊಂಡಿದ್ದು ನನ್ನನ್ನ ಪ್ರೀತಿಸುವ ಜನರಿಗಾಗಿ, ಮತ್ತೆ ನಾನು ಗೆಲ್ಲುತ್ತೇನೆ ಎಂದಿದ್ದರು. ಮಗಳ ಮದುವೆಗೂ ರವಿಚಂದ್ರನ್ ಸಾಲ ಮಾಡಿದ್ರು. ಇದನ್ನು ಅವರೇ ಹೇಳಿಕೊಂಡಿದ್ದರು. ರಕ್ಷಕ್ ಬುಲೆಟ್. ಕನ್ನಡ ಚಿತ್ರರಂಗದ ಜನಪ್ರಿಯ ಹಾಸ್ಯ ನಟ ಬುಲೆಟ್ ಪ್ರಕಾಶ್ ಕೆಲ ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಐಷಾರಾಮಿ ಮನೆ ಕಟ್ಟಿಸಿದ್ರು. ಮನೆಗೆ ಶ್ರೀವಾರಿ ಲಕ್ಷ್ಮೀದೇವಿ ಕೃಪೆ ಅಂತ ಹೆಸರಿಟ್ಟಿದ್ರು. ಮೂರು ಅಂತಸ್ತಿನ ಮನೆ ಇದಾಗಿತ್ತು. ಬುಲೆಟ್ ಪ್ರಕಾಶ್ ನಿಧನದ ಬಳಿಕ ಕುಟುಂಬಸ್ಥರಿಗೆ ಅವರ ನೆನಪು ತೀವ್ರವಾಗಿ ಕಾಡಿತಂತೆ. ಹೀಗಾಗಿ ಆ ಮನೆಯನ್ನ ಮಾರಿ ರಕ್ಷಕ್ ಬುಲೆಟ್ ಅಕ್ಕನ ಮದುವೆ ಮಾಡಿದ್ದಾರಂತೆ. ಜೊತೆಗೆ ಆ ದುಡ್ಡಿನಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಹೊಸ ಮನೆ ಖರೀದಿ ಮಾಡಿದ್ದಾರಂತೆ. Rakshak Bigg Boss Kannada season ಹತ್ತರಲ್ಲಿ ಸ್ಪರ್ಧಿಸಿದ್ರು. ಸದ್ಯ ಅವರು ಸಿನಿಮಾ ಒಂದರಲ್ಲಿ ನಾಯಕನಾಗಿ ನಟಿಸುತ್ತಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.